ಈ ವಾರ್ತೆಯ ಪ್ರಾಯೋಜಕರು
Rare and Care.
ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್. ಬಂಗಾರದ ಅಂಗಡಿ ಮಾಲಕನ ಕಣ್ಣೆರಚಿ ಸುಮಾರು ತೊಂಬತ್ಮೂರು ಸಾವಿರ ಬೆಲೆಯ ಚಿನ್ನಾಭರಣ ಕದ್ದು ಪೋಲಿಸರ ಅತಿಥಿಯಾದ ಮೂವರು ಬಂಗಾರದ ಕಳ್ಳಿಯರು. ಸಾಮ್ರಾಟ್ ಹೋಟೆಲ್ ಎದುರು ನಡೆದ ಭೀಕರ ರಸ್ತೆ ಅಪಘಾತದಲ್ಲಿ ಸ್ಥಳದಲ್ಲಿಯೇ ಸಾವು ಕಂಡ ಬೈಕ್ ಸವಾರ. ಇದು ಶಿರಸಿ ಇತಿಹಾಸದಲ್ಲೇ ಕಂಡ ನಾಲ್ಕನೇ ಅತಿದೊಡ್ಡ ಭೀಕರ ಅಪಘಾತ. ಸಿರ್ಸಿಯ ಪಲ್ಲವಿ ಬನವಾಸಿಗೆ ಧಾರವಾಡ ಕೃಷಿ ವಿಶ್ವವಿದ್ಯಾಲಯದಿಂದ ಗೌರವ ಡಾಕ್ಟರ್ ಆಫ್ ಫಿಲಾಸಫಿ ಪದವಿ ಪ್ರದಾನ. ಮಹಾರಾಷ್ಟ್ರದ ಪುಣೆ ಮತ್ತು ಮುಂಬೈಗೆ ಬಸ್ ವ್ಯವಸ್ಥೆ ಕಲ್ಪಿಸಲು ಡಾಕ್ಟರ್ ರವಿಕಿರಣ್ ಪಟವರ್ಧನ್ ಇವರಿಂದ ಶಾಸಕ ಭೀಮಣ್ಣ ನಾಯ್ಕರಿಗೆ ಆಗ್ರಹ. ಉತ್ತಮ ಶಿಕ್ಷಣ ಬದುಕು ರೂಪಿಸುತ್ತದೆ, ಪತ್ರಕರ್ತೆ ವಿನುತಾ. ಅನ್ನಪೂರ್ಣ ಸೇವಾ ಸಂಸ್ಥೆಯಿಂದ ಮೂರು ಅಂಗನವಾಡಿ ಕೇಂದ್ರಗಳಿಗೆ ಪಾತ್ರೆ ಸ್ಟ್ಯಾಂಡ್ ಮತ್ತು ಕುರ್ಚಿ ವಿತರಣೆ. ಮತ್ತು ರಕ್ತದಾನ ಮಾಡಲು ಹಿಂಜರಿಕೆ ಬೇಡ, ಏಡ್ಸ್ ನಿಯಂತ್ರಣಾಧಿಕಾರಿ ಡಾಕ್ಟರ್ ಮಂಜುನಾಥ್. ಬಂಗಾರದ ಅಂಗಡಿಗೆ ಬಂದು ಅಂಗಡಿ ಮಾಲೀಕನ ಕಣ್ಣೆರಚಿ ಸುಮಾರು ತೊಂಬತ್ಮೂರು ಸಾವಿರ ರೂಪಾಯಿ ಬೆಲೆಯ ಚಿನ್ನಾಭರಣಗಳನ್ನು ದೋಚಿದ್ದ ಗದಗ ಮೂಲದ ಮೂವರು ಮಹಿಳೆಯರನ್ನು ಪೊಲೀಸರು ಸಾರ್ವಜನಿಕರ ಸಹಾಯದಿಂದ ಬಂಧಿಸಿದ್ದಾರೆ. ಬಂಗಾರದ ಆಭರಣಗಳನ್ನು ಖರೀದಿಸುವ ಸೋಗಿನಲ್ಲಿ ಬಂಗಾರದ ಅಂಗಡಿಗೆ ಬಂದು ಅಂಗಡಿ ಮಾಲೀಕನ ಕಣ್ಣೆರಚಿ ಲಕ್ಷಾಂತರ ರೂಪಾಯಿ ಮೌಲ್ಯದ ಚಿನ್ನಾಭರಣಗಳನ್ನು ಕದ್ದೊಯ್ದ ಮೂವರು ಗದಗ ಮೂಲದ ಮಹಿಳೆಯರು ಸಾರ್ವಜನಿಕರ ಸಹಾಯದಿಂದ ಪೊಲೀಸರ ಅತಿಥಿಯಾದ ಘಟನೆ ಸಿರಸಿಯಲ್ಲಿ ನಡೆದಿದೆ. ಈ ಮೂವರು ಮಹಿಳೆಯರು ಬಂಗಾರ ಖರೀದಿಸುವ ನೆಪದಲ್ಲಿ ಓಂಕಾರ್ ಜ್ಯುವೆಲರಿ ಅಂಗಡಿಗೆ ಬಂದ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಕಳ್ಳತನ ಮಾಡಿದ ಪ್ರಕರಣದಲ್ಲಿ ಆರೋಪಿತರಾದ ಶ್ರೀಮತಿ ಸಂಗೀತಾ ಕೋಮ್ ಎಲ್ಲೋಸ ಬಾಕಳೆ, ನಲವತ್ತೆರಡು ವರ್ಷ, ಗದಗ್, ಶ್ರೀಮತಿ ರಾಜೇಶ್ವರಿ ಕೋಮ್ ರಾಮಚಂದ್ರ ಸಾ ಬಾಂಡೆಗೆ, ಬಾಕಳೆಗಲ್ಲಿ, ಹುಬ್ಬಳ್ಳಿ ಹಾಗೂ ಶ್ರೀಮತಿ ಶೋಭಾಬಾಯಿ ಕೋಮ್ ಲಕ್ಷ್ಮಣ ಸಾವ್ ಜಿತೂರಿ, ಮುಳುಗುಂದ ನಾಕ, ಗದಗ್ ಇವರನ್ನು ಈ ಪ್ರಕರಣದಲ್ಲಿ ಬಂಧಿಸಲಾಗಿದೆ. ಈ ತ್ರಿವಳಿ ಮಹಿಳೆಯರು ಸಿರ್ಸಿಯಲ್ಲಿಯೇ ಬರೋಬ್ಬರಿ ಏಳು ಬಂಗಾರದ ಅಂಗಡಿಗೆ ಹೋಗಿ ಅದರಲ್ಲಿ ನಾಲ್ಕು ಅಂಗಡಿಗಳಲ್ಲಿ ಚಿನ್ನಾಭರಣ ಕದಿಯಲು ಯಶಸ್ವಿಯಾಗಿದ್ದಾರೆಂದು ಹೇಳಲಾಗಿದೆ. ಡಿವೈಎಸ್ಪಿ ಗಣಪತಿ ಕೆಎಲ್ ಮಾರ್ಗದರ್ಶನದಲ್ಲಿ ಪಿಎಸ್ಐ ರಾಜ್ಕುಮಾರ್ ತನಿಖೆ ಚುರುಕುಗೊಳಿಸಿದ್ದಾರೆ. ಗುರುವಾರ ರಾತ್ರಿ ಸಾಮ್ರಾಟ್ ಹೋಟೆಲ್ ಎದುರು ಸುಗಮ ಬಸ್ ಹಾಗೂ ಬೈಕ್ ನಡುವೆ ಸಂಭವಿಸಿದ ಭೀಕರ ರಸ್ತೆ ಅಪಘಾತದಲ್ಲಿ ಬೈಕ್ ಸವಾರ ಗಣೇಶ್ ನಗರದ ಮಹೇಶ್ ಬೋವಿ ವಡ್ಡರ್ ಸ್ಥಳದಲ್ಲಿಯೇ ಮೃತಪಟ್ಟ ಘಟನೆ ನಡೆದಿದೆ.
ಗುರುವಾರ ಸಾಮ್ರಾಟ್ ಹೋಟೆಲ್ ಮುಂಭಾಗದಲ್ಲಿ ನಡೆದ ಭೀಕರ ರಸ್ತೆ ಅಪಘಾತದಲ್ಲಿ ಬೈಕ್ ಸವಾರ ಸ್ಥಳದಲ್ಲಿಯೇ ದಾರುಣವಾಗಿ ಮೃತಪಟ್ಟ ಘಟನೆ ನಡೆದಿದೆ. ಗಣೇಶ್ ನಗರದ ಮಹೇಶ್ ಬೋವಿ ವಡ್ಡರ್ ಮೃತಪಟ್ಟ ವ್ಯಕ್ತಿಯಾಗಿದ್ದಾನೆ. ಸುಗಮ ಬಸ್ ಮತ್ತು ಬೈಕ್ ನಡುವೆ
ಅದೇ ಅದೇ ಯಾರು ಯಾರು ಯಾವ್ದು ಹೊಡೆದಿದ್ದೆ ನಾನು ಸ್ವಲ್ಪ ಸರ್.
ಸಿರ್ಸಿಯ ಪಲ್ಲವಿ ಬನವಾಸಿ ಇವರು ಮಂಡಿಸಿರುವ ನೈಸರ್ಗಿಕ ಸಂಪನ್ಮೂಲ ನಿರ್ವಹಣಾ ಶಾಸ್ತ್ರ ವಿಷಯಕ್ಕೆ ಧಾರವಾಡದ ಕೃಷಿ ವಿಶ್ವವಿದ್ಯಾಲಯ ಡಾಕ್ಟರ್ ಆಫ್ ಫಿಲಾಸಫಿ ಪದವಿ ನೀಡಿ ಗೌರವಿಸಿದೆ. ಧಾರವಾಡದ ಕೃಷಿ ವಿಶ್ವವಿದ್ಯಾಲಯದಲ್ಲಿ ಸೋಮವಾರ ನಡೆದ ಮೂವತ್ತಾರನೇ ಘಟಿಕೋತ್ಸವದಲ್ಲಿ ರಾಜ್ಯಪಾಲರು ಸಿರ್ಸಿಯ ಪಲ್ಲವಿ ಬನವಾಸಿ ಇವರಿಗೆ ಡಾಕ್ಟರೇಟ್ ಆಫ್ ಫಿಲಾಸಫಿ ಪದವಿ ನೀಡಿ ಗೌರವಿಸಿದ್ದಾರೆ. ಶ್ರೀಮತಿ ಪಲ್ಲವಿ ದರ್ಶನ್ ಬನವಾಸಿ ಇವರು ಮಂಡಿಸಿರುವ ನೈಸರ್ಗಿಕ ಸಂಪನ್ಮೂಲ ನಿರ್ವಹಣಾ ಶಾಸ್ತ್ರ ವಿಷಯಕ್ಕೆ ಧಾರವಾಡ ಕೃಷಿ ವಿಶ್ವವಿದ್ಯಾಲಯ ಡಾಕ್ಟರ್ ಆಫ್ ಫಿಲಾಸಫಿ ಪದವಿ ಪ್ರದಾನ ಮಾಡಿದೆ. ಪಲ್ಲವಿ ಅವರಿಗೆ ಸಿರ್ಸಿ ಅರಣ್ಯ ಮಹಾವಿದ್ಯಾಲಯದ ನೈಸರ್ಗಿಕ ಸಂಪನ್ಮೂಲ ನಿರ್ವಹಣೆ ವಿಭಾಗದ ಪ್ರೊಫೆಸರ್ ಡಾಕ್ಟರ್ ಎಜಿ ಕೋಪದ್ ಮಾರ್ಗದರ್ಶಕರಾಗಿದ್ದಾರೆ. ಪಲ್ಲವಿಯವರು ಉದ್ಯಮಿ ಪ್ರಕಾಶ್ ಬನವಾಸಿ ಮತ್ತು ಶ್ಯಾಮಲಾ ಬನವಾಸಿ ದಂಪತಿಯ ಕುಲಪುತ್ರಿಯಾಗಿದ್ದಾರೆ.
ಪಲ್ಲವಿ ಬನವಾಸಿ, ನೈಸರ್ಗಿಕ ಸಂಪನ್ಮೂಲ ನಿರ್ವಹಣಾ ಶಾಸ್ತ್ರ, ನ್ಯಾಚುರಲ್ ರಿಸೋರ್ಸ್ ಮ್ಯಾನೇಜ್ಮೆಂಟ್.
ಪ್ರೇರಣ್ ಕಿಡ್ಸ್ ನಮ್ಮ ಸಿರಸಿ ನಗರದಲ್ಲಿ ಇದೀಗ ಪ್ರಾರಂಭವಾಗಿದ್ದು, ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ day care, play home, nursery, L K G ಹಾಗೂ ಯು ಕೆ ಜಿ ತರಗತಿಗಳಿಗೆ ಪ್ರವೇಶ ಪ್ರಾರಂಭವಾಗಿದೆ. ಮಗುವಿನ ಸರ್ವತೋಮುಖ ಬೆಳವಣಿಗೆಗೆ ಅಗತ್ಯವಿರುವ ಪಠ್ಯ ಹಾಗೂ ಪಠ್ಯೇತರ ಚಟುವಟಿಕೆಗಳನ್ನು ನುರಿತ ಅನುಭವಿ ಶಿಕ್ಷಕರಿಂದ ಹೇಳಿಕೊಡಲಾಗುವುದು. ಕಲೆ, ಸಂಗೀತ, ನೃತ್ಯ ಹಾಗೂ ಸಾಂಸ್ಕೃತಿಕ ಚಟುವಟಿಕೆಗಳಿಗೆ ಪ್ರೋತ್ಸಾಹ ನೀಡಲಾಗುವುದು.
ಕ್ರೀಡೆಗೆ ಆದ್ಯತೆ ನೀಡುವ ಸಲುವಾಗಿ ಹಚ್ಚ ಹಸುರಿನ ಹುಲ್ಲು ಹಾಸಿನ ವ್ಯವಸ್ಥೆ ಇದೆ. ಮಕ್ಕಳಲ್ಲಿ ಅಡಗಿರುವ ಕ್ರಿಯಾಶೀಲತೆ ಹಾಗೂ ಪ್ರತಿಭೆಯನ್ನು ಪೋಷಿಸಿ ಬೆಳೆಸಲು ನಮ್ಮಲ್ಲಿ ಉತ್ತಮ ವೇದಿಕೆ ಹೊಂದಿದ್ದು, ಹೆಚ್ಚಿನ ಮಾಹಿತಿಗಾಗಿ ಹೊಸ ಬಸ್ ಸ್ಟ್ಯಾಂಡ್ ಹತ್ತಿರ ಇರುವ ಸುಪ್ರಸನ್ನ ನಗರದಲ್ಲಿರುವ ನಮ್ಮ ಶಾಲೆಗೆ ಒಮ್ಮೆ ಭೇಟಿ ನೀಡಿ. ದೂರವಾಣಿ ಸಂಖ್ಯೆ ಒಂಬತ್ತು ಆರು ಸೊನ್ನೆ ಆರು ಒಂಬತ್ತು ಆರು ಸೊನ್ನೆ ಸೊನ್ನೆ ಒಂದು ನಾಲ್ಕು, ಒಂಬತ್ತು ಆರು ಸೊನ್ನೆ ಆರು ಒಂಬತ್ತು ಆರು ಸೊನ್ನೆ ಸೊನ್ನೆ ಎರಡು ಸೊನ್ನೆ.
ಮಹಾರಾಷ್ಟ್ರ ರಾಜ್ಯದ ಪುಣೆ ಮತ್ತು ಮುಂಬೈಗೆ ಸಿರ್ಸಿಯಿಂದ ಬಸ್ ವ್ಯವಸ್ಥೆ ಕಲ್ಪಿಸಬೇಕೆಂದು ಡಾಕ್ಟರ್ ರವಿಕಿರಣ್ ಪಟವರ್ಧನ್ ಸಾರ್ವಜನಿಕರ ಪರವಾಗಿ ಶಾಸಕ ಭೀಮಣ್ಣ ಟಿ ನಾಯ್ಕರಿಗೆ ಆಗ್ರಹಿಸಿದ್ದಾರೆ. ಪಕ್ಕದ ರಾಜ್ಯವಾದ ಮಹಾರಾಷ್ಟ್ರ, ಪುಣೆ ಮತ್ತು ಮುಂಬೈಗೆ ಪ್ರಯಾಣಿಸಲು ಸಿರ್ಸಿಯಿಂದ ಸಾರಿಗೆ ವ್ಯವಸ್ಥೆ ಕಲ್ಪಿಸಿಕೊಡಬೇಕೆಂದು ಡಾಕ್ಟರ್ ರವಿಕಿರಣ್ ಪಟವರ್ಧನ್ ಸಾರ್ವಜನಿಕರ ಪರವಾಗಿ ಆಗ್ರಹಿಸಿದ್ದಾರೆ. ಈ ಬಗ್ಗೆ ಶಾಸಕ ಭೀಮಣ್ಣ ಟಿ ನಾಯ್ಕ ಅವರಿಗೆ ಮನವಿ ಮಾಡಿರುವ ಅವರು, ಪುಣೆ ಮತ್ತು ಮುಂಬೈಗೆ ಸಾಗಲು ಬಹಳಷ್ಟು ಪ್ರಯಾಣಿಕರಿರುವುದರಿಂದ ಅವರಿಗೆ ಕುಳಿತು ಇಲ್ಲವೇ ಮಲಗಿಕೊಂಡು ಹೋಗುವಂತಹ ಸಾರಿಗೆ ಸಂಚಾರದ ವ್ಯವಸ್ಥೆಯನ್ನು ಆದಷ್ಟು ಬೇಗ ವ್ಯವಸ್ಥೆ ಮಾಡಬೇಕೆಂದು ಅವರು ಶಾಸಕರಿಗೆ ಆಗ್ರಹಿಸಿದ್ದಾರೆ.
ಮಾನ್ಯ ಶಾಸಕರಲ್ಲಿ ವಿನಂತಿ, ಶಿರ್ಸಿಯಿಂದ ಪುಣೆ ಮಾರ್ಗವಾಗಿ ಮುಂಬೈಗೆ ನೇರ ಸಾರಿಗೆಯನ್ನು ಪ್ರಾರಂಭಿಸುವಂತೆ ಕೆ ಎಸ್ ಆರ್ ಟಿ ಸಿಗೆ ಸೂಕ್ತ ನಿರ್ದೇಶನವನ್ನು ನೀಡಬೇಕೆಂದ ಎಂದು ನನ್ನ ಮನವಿ ಇದೆ. ಪ್ರಸ್ತುತವಾಗಿ ಶಿರ್ಸಿಯಿಂದ ಮುಂಬೈ ಪುಣೆಗೆ ಯಾವುದೇ ನೇರ ಸಾರಿಗೆಗಳು ಇಲ್ಲ. ಈ ನೇರ ಸಾರಿಗೆಗಳು ಅತ್ಯಂತ ಅವಶ್ಯವಾಗಿವೆ. ಶಿರ್ಸಿಯ ರೈತರ ಎಷ್ಟೋ ಮಕ್ಕಳು ಅಲ್ಲಿ ಉದ್ಯೋಗಕ್ಕಾಗಿ ಇದ್ದಾರೆ. ಅಲ್ಲದೆ ಸಂಗೀತ ಪ್ರಿಯರು, ಸಂಗೀತ ಕಲಿಯುವಂತಿರುವ ವಿದ್ಯಾರ್ಥಿಗಳು ಶಿರ್ಸಿಯಿಂದ ಹಲವರು ಪುಣೆಗೆ ನಿರಂತರವಾಗಿ ಪ್ರಯಾಣಿಸುತ್ತಾರೆ. ಪುಣೆಗೆ ಹೋಗುವಂತಹ ಪ್ರಯಾಣಿಕರಿಗೆ ಇತರ ಖಾಸಗಿ ಸಾರಿಗೆ ಬಸ್ಸುಗಳು ರಾಷ್ಟ್ರೀಯ ಹೆದ್ದಾರಿ ಮೇಲೆಯೇ ಇಳಿಸಿ ಹೋಗುವಂತಹ ಘಟನೆ ಈಗಾಗಲೇ ಹಲವು ಆಗಿವೆ. ಆದರೆ ಪುಣೆ ಬಸ್ ನಿಲ್ದಾಣಕ್ಕೆ ನೇರವಾಗಿ ತಲುಪುವಂತಹ ಸಾರಿಗೆ ಅವಶ್ಯಕ ಇದ್ದು, ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯಿಂದ ಇದನ್ನು ಪ್ರಾರಂಭಿಸುವಂತೆ ತಾವು ಆಗ್ರಹಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ಅಲ್ಲದೆ ಶಿರಸಿ ಮಂಗಳೂರು ಐರಾವತ ಬಸ್ಸು ಈಗಾಗಲೇ ಉತ್ತಮ ಸೇವೆಯನ್ನು ನೀಡುತ್ತಿದೆ. ಮಂಗಳೂರಿನಿಂದ ಶಿರ್ಸಿಗೆ ಪ್ರಯಾಣಕ್ಕೆ ಆರಕ್ಷಣೆ ವ್ಯವಸ್ಥೆ ಈಗಾಗಲೇ ಇದೆ. ಆದರೆ ಶಿರ್ಸಿಯಿಂದ ಮಂಗಳೂರು ಪ್ರಯಾಣಕ್ಕೆ ಆರಕ್ಷಣಾ ವ್ಯವಸ್ಥೆ ಇಲ್ಲವಾಗಿದೆ.
ತಾವು ಈ ವಾಯುವ್ಯ ರಸ್ತೆ ಸಾರಿಗೆ ಸಂಸ್ಥೆ ಹಾಗೂ ಕೆ ಎಸ್ ಆರ್ ಟಿ ಸಿಯ ಅಧಿಕಾರಿಗಳಿಗೆ ಈ ಆರಕ್ಷಣೆ ಕಲ್ಪಿಸುವಂತೆ ಆಗ್ರಹಿಸಬೇಕು ಹಾಗೂ ಸೂಕ್ತ ನಿರ್ದೇಶನವನ್ನು ತಾವು ನೀಡಬೇಕಾಗಿ ಈ ಮೂಲಕ ವಿನಂತಿಸಿಕೊಳ್ಳುತ್ತೇನೆ.
ಉತ್ತಮ ಶಿಕ್ಷಣ ಬದುಕನ್ನು ಕಟ್ಟಿಕೊಡುತ್ತದೆ ಎಂದು ಪತ್ರಕರ್ತೆ ವಿನುತಾ ಹೆಗಡೆ ಕಾನ್ಗೋಡ್ ತಿಳಿಸಿದ್ದಾರೆ. ಉತ್ತಮ ಶಿಕ್ಷಣ ಬದುಕನ್ನು ಕಟ್ಟಿಕೊಡುತ್ತದೆ ಎಂದು ಲೋಕಧ್ವನಿ ದೈನಿಕ ಸುದ್ದಿ ಸಂಪಾದಕಿ ವಿನುತಾ ಹೆಗಡೆ ಕಾನ್ಗೋಡ್ ಹೇಳಿದರು. ವಿದ್ಯಾಸ್ಫೂರ್ತಿ ಸಂಸ್ಥೆಯಿಂದ ಗುರುವಾರ ನಗರದ ವಾಸಕಿ ಕಟ್ಟಡದಲ್ಲಿ ನಡೆದ ಮಹಿಳೆಯರಿಗೆ ಉಚಿತ ಹೊಲಿಗೆ ತರಬೇತಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಮಹಿಳೆಯರು ಸ್ವಾವಲಂಬಿಯಾಗಲು ಬಟ್ಟೆ ಹೊಲಿಗೆ ಅನ್ನುವುದು ವರದಾನ, ಅದನ್ನು ಕಲಿತರೆ ಬದುಕಿನಲ್ಲಿ ಯಶಸ್ಸನ್ನು ಸಾಧಿಸಲು ಸಾಧ್ಯ ಎಂದರು. ನಗರಸಭೆಯ ಉಪಾಧ್ಯಕ್ಷೆ ವೀಣಾ ಶೆಟ್ಟಿ ಮಾತನಾಡಿ, ಮಹಿಳೆಯಲ್ಲಿಯ ಕಲೆಯನ್ನು ಹೊರಹಾಕುವುದು ಇಂಥ ಕಾರ್ಯಗಳು. ಹೊಲಿಗೆಯನ್ನು ಎಂದಿಗೂ ಜೀವನದಲ್ಲಿ ಅಳವಡಿಸಿಕೊಂಡರೆ ಬದುಕನ್ನು ಹಸನಾಗಿಸಿಕೊಳ್ಳಬಹುದು. ನಿಮಗೆ ಆಸಕ್ತಿ ಅವಶ್ಯ, ಅದರಲ್ಲಿ ಶ್ರದ್ಧೆ ಇದ್ದರೆ ಅದು ನಿಮ್ಮ ಬದುಕನ್ನು ಹಸನಾಗಿಸುತ್ತದೆ ಎಂದರು.
ಸಮಸ್ಯೆಗಳಿರ್ತೀವಿ, ಇವತ್ತೆಲ್ಲ ಬಿಡ್ರಿ, ಆದ್ರೆ ಕೆಲಸ ಮಾಡ್ಕೊಂಡು ಚೆನ್ನಾಗಿದ್ದೀವಿ. ನಿಮಗೂ ಕೂಡ ನೋಡಿ, ನಾಳೆ ಒಂದು ಒಳ್ಳೆ ನಿಮ್ಗೆ ಎಷ್ಟೊಂದು ಆ ಸಾರ್ವಜನಿಕ ಸಂಪರ್ಕ ಒಂದು ಒಳ್ಳೆದಾಗಿ ಆಗುತ್ತೆ, ಒಳ್ಳೆದಾಗಿ ಕೆಲಸ ಮಾಡ್ಬೋದು. ಬೇರೆ ಬೇಕಾದ್ರೆ ಒಂದು ಡ್ರೆಸ್ ಅನ್ನ ಹೊಲಿಬೇಕು ಅಂದ್ರೂ ಐದ್ನೂರು ರೂಪಾಯಿ ಅಂದ್ರೆ ಹೆಂಗೂ ಆರ್ನೂರು ರೂಪಾಯಿ. ಒಂದೇ ಸಲಕ್ಕೆ ಟೂ ಅವರ್ಸ್ ಅಷ್ಟೇ ಸಾಕು. ಟೂ ಅವರ್ಸ್ ಅಲ್ಲಿ ಒಂದು ಡ್ರೆಸ್ ಹೊಲಿದ್ರೆ ಐನೂರು ರೂಪಾಯಿ ಆಯ್ತು. ಅದು ದಿವಸದಲ್ಲಿ ನಾವು ಕೌಂಟ್ ಮಾಡ್ಕೊಂಡ್ರೆ, ನಮ್ಗೆ ಬೇಕಿದ್ದು ನಾವು ಹೊಲ್ಕೊಂಡು ಮಾಡ್ಕೊಂಡ್ರೆ ಎಷ್ಟು ನಾವು ಹಣ ಗಳಿಸ್ಬೋದು. ನಾವು ರಾತ್ರಿ ಹನ್ನೆರಡು ಗಂಟೆ ರಾತ್ರಿ ಎಚ್ಚರ ಆದ್ರೂ ಕೂಡ ಹೊಲಿಬೇಕು ಅನ್ಸಿದ್ರೆ ಹೊಲಿಬೋದು, ಮಾಡ್ಬೋದು. ಇದು ಕ್ಯಾನ್ಸರ್ ಕ್ಯಾನ್ಸರ್ ತರ ಏನ್ ಆಗಲ್ಲ. ಇದು ಇದು ಒಂಥರ ಒಳ್ಳೆ ಕೆಲಸ ನಿಜವಾಗಿ. ನಮ್ಮ ಮನೆಯಲ್ಲೇ ಕೆಲಸ ಮಾಡ್ಕೊಂಡು, ಮನೆಯಲ್ಲೇ ಟೈಲರಿಂಗ್ ಮಾಡ್ಕೊಂಡು ಆರ್ಥಿಕವಾಗಿ ಸ್ವಾವಲಂಬಿ ಆಗೋದಿಕ್ಕೆ ಒಳ್ಳೆ ಆದಂಥದ್ದು. ಇದನ್ನ ಯಾಕೆ ಹೇಳೋದಂತಂದ್ರೆ, ನಮಗೆ ಮೂಲವಾಗಿ ಮಹಿಳೆಯರಿಗೆ ಏನ್ ಬೇಕು? ನಮ್ಗೆ ದುಡ್ಡು ಬೇಕು, ನಾವು ಸ್ವಾಭಿಮಾನಿಗಳು.
ಪರಿಸ್ಥಿತಿ ಅಂತ ಈಗ ಇಲ್ಲ, ಬದಲಾಗಿದೆ. ಏನ್ ಬದಲಾದ್ರೂ ಆಲೋಚನೆ ಮಾಡಿ ನಮ್ಮ ಕೈಗೆ ನಮ್ಗೆ ಬೇಕಾದ ಖರ್ಚು ಮಾಡ್ಲಿಕ್ಕೆ ಯಾರನ್ನು ಕೇಳದೆ ಖರ್ಚು ಮಾಡಕ್ಕೆ ಬೇಕಾಬಿಟ್ಟಿ ಅಲ್ಲ, ಖರ್ಚು ಮಾಡೋದಕ್ಕೆ ಹಣ ಬೇಕು ಅಂದ್ರೆ ಏನ್ ಮಾಡುದು? ನಮ್ದೇ ಆದಂತ ಒಂದು ಸಂಪಾದನೆ ಅನ್ನೋದನ್ನ ನಮ್ಮ ಕೈಲಿ ಇರ್ಬೇಕು. ಹೌದು, ನಾವು ಡಿಗ್ರಿ ಮಾಡಿಲ್ಲ ಅಥವಾ ಡಿಗ್ರಿ ಮಾಡಿದ್ರು ಡಬಲ್ ಡಿಗ್ರಿ ಮಾಡಿದ್ರು ಈಗಿನ ಕಾಲದಲ್ಲಿ ಎಲ್ಲಿ ಉದ್ಯೋಗಗಳು ಸಿಗ್ತದೆ? ಸಿಗೋದಿಲ್ಲ ಅಲ್ವಾ? ಹಾಗಾದ್ರೆ ನಮ್ಮ ಉತ್ಪನ್ನಗಳನ್ನ ನಾವು ನಮ್ಮ ಹಣ ಖರ್ಚುಗಳನ್ನ ನಾವೇ ತಯಾರ ರೆಡಿ ಮಾಡ್ಕೊಳ್ಬೇಕು, ನಾವೇ ದುಡಿಬೇಕು ಅಂದ್ರೆ ಅದಕ್ಕಿರೋದು ಹೊಲಿಗೆ ಅಂತ ಒಂದು ಉತ್ತಮ ಕಾರ್ಯ. ಈ ಹೊಲಿಗೆ ಕೆಲಸಗಳ ಅಂತಂದ್ರೆ ಯಾರಿಗೂ ಹೊಲಿಗೆ ಬರಲ್ಲ ನೋಡ್ರಿ. ಹೆಣ್ಮಕ್ಳಿಗೆ ಯಾರಿಗೂ ಅಡಿಗೆ ಬರಲ್ಲ ಕೈ ಎತ್ತಿ ಅಂದ್ರೆ ಯಾರಾದ್ರೂ ಎತ್ತೀರಾ? ಎಲ್ರಿಗೂ ಬರುತ್ತೆ. ಹಾಗೆ ಹೊಲಿಗೆ ಯಾರಿಗ್ ಬರಲ್ಲ ಕೈ ಎತ್ತಿ ಅಂದ್ರೆ ಯಾರು ಕೈ ಎತ್ತಲಿಕ್ಕೆ ಸಾಧ್ಯನಾ? ಹೆಣ್ಮಕ್ಳು ಅಂದಂತ ಸುಬಿದಾರ ಹೆಣ್ಣು ಇಟ್ಟೇ ಇರ್ತಿರ್ತಾರೆ. ಈ ಎಷ್ಟೇ ಹೊಳೆಯೋ.
ಸಿರ್ಸಿಯ ಅನ್ನಪೂರ್ಣೇಶ್ವರಿ ಸೇವಾ ಸಂಸ್ಥೆಯಿಂದ ತಾಲೂಕಿನಲ್ಲಿರುವ ವಿವಿಧ ಮೂರು ಅಂಗನವಾಡಿಗಳಿಗೆ ಪಾತ್ರೆ ಸ್ಟ್ಯಾಂಡ್ ಮತ್ತು ತಲಾ ಐದು ಕುರ್ಚಿಗಳನ್ನು ಉಚಿತವಾಗಿ ವಿತರಿಸಲಾಯಿತು. ಸಿರ್ಸಿಯ ಅನ್ನಪೂರ್ಣೇಶ್ವರಿ ಸೇವಾ ಟ್ರಸ್ಟ್ ವತಿಯಿಂದ ತಾಲೂಕಿನ ಬಿಕನಹಳ್ಳಿ, ಭದ್ರಾಪುರ, ಹುಸುರಿ ಅಂಗನವಾಡಿ ಕೇಂದ್ರಗಳಿಗೆ ಪಾತ್ರ ಸ್ಟ್ಯಾಂಡ್ ಮತ್ತು ತಲಾ ಐದು ಕುರ್ಚಿಗಳನ್ನು ಉಚಿತವಾಗಿ ವಿತರಿಸಲಾಯಿತು. ಟ್ರಸ್ಟಿನ ಸತೀಶ್ ನಾಯ್ಕ್ ಮಧುರವಾಡಿ, ಶ್ರೀಪತಿ ನಾಯ್ಕ್ ಬೊಮ್ಮನಕೊಡ್ಲು, ಸಚಿನ್ ಕೊಡ್ಕಣಿ, ದಿನೇಶ್ ನಾಯ್ಕ್ ಮುಂತಾದವರು ಉಪಸ್ಥಿತರಿದ್ದರು. ರಕ್ತದಾನ ಮಹಾದಾನವಾಗಿರುವುದರಿಂದ ಸಂದರ್ಭ ಬಂದಾಗ ಹಿಂಜರಿಕೆ ಮಾಡದೆ ರಕ್ತದಾನ ಮಾಡಬೇಕೆಂದು ಏಡ್ಸ್ ನಿಯಂತ್ರಣಾಧಿಕಾರಿ ಡಾಕ್ಟರ್ ಮಂಜುನಾಥ್ ತಿಳಿಸಿದ್ದಾರೆ. ರಕ್ತದಾನ ಮಹಾದಾನ. ರಕ್ತದಾನ ಮಾಡುವ ಸದಾವಕಾಶ ಬಂದಾಗ ಯಾರೂ ಹಿಂಜರಿಕೆ ಪಟ್ಟುಕೊಳ್ಳಬಾರದೆಂದು ಜಿಲ್ಲಾ ಏಡ್ಸ್ ನಿಯಂತ್ರಣಾಧಿಕಾರಿ ಡಾಕ್ಟರ್ ಮಂಜುನಾಥ್ ಹೇಳಿದರು. ಅವರು ಅರಣ್ಯ ಮಹಾವಿದ್ಯಾಲಯದಲ್ಲಿ ಸಾರ್ವಜನಿಕ ಪಂಡಿತ ಆಸ್ಪತ್ರೆ, ಅರಣ್ಯ ಮಹಾವಿದ್ಯಾಲಯ ಸೇರಿದಂತೆ ಅನೇಕ ಸಂಘಗಳ ಆಶ್ರಯದಲ್ಲಿ ನಡೆದ ವಿಶ್ವ ಸ್ವಯಂ ಪ್ರೇರಿತ ರಕ್ತದಾನಿಗಳ ದಿನಾಚರಣೆಯನ್ನು ಉದ್ಘಾಟಿಸಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಡಿಎಚ್ಒ ಡಾಕ್ಟರ್ ವಿನಾಯಕ್ ಭಟ್, ಅರಣ್ಯ ಮಹಾವಿದ್ಯಾಲಯದ ಪ್ರಾಧ್ಯಾಪಕ ಡಾಕ್ಟರ್ ಆರ್ ವಾಸುದೇವ್, ರಕ್ತನಿಧಿ ಕೇಂದ್ರದ ವೈದ್ಯಾಧಿಕಾರಿ ಡಾಕ್ಟರ್ ಮಮತಾ ಹೆಗಡೆ ಮುಂತಾದವರು ಉಪಸ್ಥಿತರಿದ್ದರು.
ದೂರ ಇಡ್ಬೋದು. ಸೊ ದಯವಿಟ್ಟು ರಕ್ತದಾನ ಎಲ್ಲರನ್ನೂ ನೀವು ಪ್ರೇರೇಪಿಸಿ ಎಲ್ಲರೂ ರಕ್ತದಾನ ಮಾಡೋ ಥರ ನಾವು ನೋಡ್ಕೊಳ್ಬೇಕಾಗ್ತದೆ. ಅಕಸ್ಮಾತ್ ಯಾರಾದ್ರೂ ಸಕ್ಕರೆ ಕಾಯಿಲೆ ಇರುವವರು ಅಥವಾ ಬೇರೆ ಏನಾದರೂ ತೊಂದರೆಯಿಂದ ಬಳಲ್ತಿದ್ರೆ ದಯವಿಟ್ಟು ಆ ಥರದವರು ಬೇಗ ಕೊಡಬೇಡ ಕೊಡಬಾರ್ದು ಅಂತ ನಾನು ಹೇಳ್ತೇನೆ ಎಲ್ಲರೂ. ಧನ್ಯವಾದ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.